ಇದು ಗಿಲ್ಲಿ ಪರ ಶಾಸಕ ನರೇಂದ್ರ ಸ್ವಾಮಿ ಅವರು ಆಡಿರುವಂತಹ ಮಾತು. ಗಿಲ್ಲಿ ಅಂದ್ರೇನೆ ಜೋಶ್, ಇಲ್ಲಿದೆ ಫ್ಯಾನ್ಸ್ನ ಸಖತ್ ತಾಕತ್. ಬಂದ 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 ರಣಬೇಟೆಗಾರ ಗಿಲ್ಲಿ ಬಂದ ಅಂತ ಫ್ಯಾನ್ಸ್ ಈಗ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ. ಕಲಾಕಾರ ಗಿಲ್ಲಿನ ಮಾತಿನ ಮಲ್ಲನ ಕಂಡು ಈಗ ಜನ ಫುಲ್ ಖುಷಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಫ್ಯಾನ್ಸ್ ಮೀಟಲ್ಲಿ ಗಿಲ್ಲಿದೆ ಸಖತ್ ಹವಾ. ಪ್ರಳಯಾಂತಕ ಗಿಲ್ಲಿಗೆ ಭರ್ಜರಿ ಸ್ವಾಗತ. ಅಭಿಮಾನಿಗಳನ್ನ ಕಂಡು ಭಾವುಕನಾದಂತಹ ಕಾಮಿಡಿ ಕಿಂಗ್ ಗಿಲ್ಲಿ ಫೈನಲ್ ಹಂತಕ್ಕೆ ಬಿಗ್ ಬಾಸ್. ಎಲ್ಲೆಲ್ಲಿಯೂ ಕೂಡ ಈಗ ಗಿಲ್ಲಿದೆ ಕ್ರೇಜ್ ಕಾಣ್ತಾ ಇದೆ. ಗಿಲ್ಲಿ ನಟನ ಪರ ಅಖಾಡಕ್ಕಿಳಿದಂತಹ ಮಂಡ್ಯ ರಾಜಕಾರಣಿಗಳು. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಗಿಲ್ಲಿ ಅನ್ನುವಂತಹ ಘೋಷಣೆಗಳು ನಿರಂತರವಾಗಿ ಕೇಳಿ ಬರ್ತಾ ಇದೆ ಫ್ಯಾನ್ಸ್ ಮೀಟ್ಗಳಲ್ಲಿ. ಗಿಲ್ಲಿ ಫ್ಯಾನ್ಸ್ ಹವಾ ಕಂಡು ಬಿಗ್ ಬಾಸ್ ಸ್ಪರ್ಧಿಗಳೇ ಈಗ ಎಲ್ಲೋ ಒಂದ್ ಕಡೆ ತಂಡ ಹೊಡೆದು ಬಿಟ್ಟಿದ್ದಾರೆ. ಡಮಾಲ್ ಡಿಮಿಲ್ ಡಿಕ್ಕಿ ಡಿಕ್ಕಾ ಗಿಲ್ಲಿ ಗೆಲ್ಲೋದು ಪಕ್ಕ, ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದು ಪಕ್ಕ, ಇದೊಂದು ಸ್ಲೋಗನ್ ಈಗ ರಾಜ್ಯಾದ್ಯಂತ ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಅಭಿಮಾನಿಗಳು ಗಿಲ್ಲಿಯ ಪರ ಬಹುಪರಾಕನ್ನು ಹಾಕ್ತಾ ಇದ್ದಾರೆ. ನೀವು ಓಟ್ ಹಾಕಿದ್ರೆ ಗೆಲ್ಲೋದು ಪಕ್ಕ ಅಂತ ಗಿಲ್ಲಿ ಕೂಡ ಅಭಿಮಾನಿಗಳಿಗೆ ಹೇಳಿದ. ಅಭಿಮಾನಿಗಳಿಗೆ ಕೃತಜ್ಞತೆಯನ್ನು ತಿಳಿಸಿದಂತಹ ಕಾಮಿಡಿ ಕಿಂಗ್ ಗಿಲ್ಲಿ. ಗಿಲ್ಲಿ ಅಂದ್ರೇನೆ ಜೋಶ್. ಇವತ್ತು ಬಿಗ್ ಬಾಸಿನ ಎಪಿಸೋಡಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಬಿಗ್ ಬಾಸ್ ಮನೆ ಒಳಕ್ಕೆ ಬರ್ತಾರೆ. ಒಬ್ಬೊಬ್ಬರೇ ಕಂಟೆಸ್ಟೆಂಟ್ಗಳು ಅಡಯಾಸ್ ಮೇಲೆ ವಾಕ್ ಮಾಡ್ತಾರೆ, ಅವರಿಗೆ ಸಂಬಂಧಪಟ್ಟಂಥ ಅಭಿಮಾನಿಗಳನ್ನು ಮೀಟ್ ಆಗ್ತಾರೆ. That is known as a fans meet. ಇಂತಹ ಅಭಿಮಾನಿಗಳ ಭೇಟಿಯ ಸಂದರ್ಭದಲ್ಲಿ ಗಿಲ್ಲಿ ಅಭಿಮಾನಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಅದರ ಜೊತೆಗೆ ನನಗೆ ಈ ಬಾರಿ ನೀವು ವೋಟ್ ಹಾಕಿದರೆ ನಾನು ಗೆಲ್ಲೋದು ಪಕ್ಕ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದರು. ಇನ್ನು ಅಭಿಮಾನಿಗಳಿಗೆ ಕೃತಜ್ಞತೆಯನ್ನು ತಿಳಿಸಿ ಎಲ್ಲೋ ಒಂದು ಕಡೆ ಭಾವುಕರಾದರ ಗಿಲ್ಲಿ ಎಂದ. ಯಾಕೆಂತಂದರೆ ಅಭಿಮಾನಿಗಳ ಪ್ರೀತಿ, ಅಭಿಮಾನಿಗಳು ಹಾಕ್ಸ್ಕೊಂಡಿರ್ತಂಥ ಟ್ಯಾಟು, ಅಭಿಮಾನಿಗಳು ಅವರ ಮೇಲೆ ತೋರಿಸ್ತಾ ಇರ್ತಕ್ಕಂತಹ ಒಂದು ಅಂತಃಕರಣ, ಆ ಒಂದು ಅಭಿಮಾನ, ಅದಕ್ಕೆಲ್ಲ ಗಿಲ್ಲಿ ಎಲ್ಲ ಒಂದು ಕಡೆ ಎಮೋಷ್ನಲ್ ಆಗಿಬಿಟ್ರು ಅನ್ನುವಂಥದ್ದು ಇವತ್ತಿನ ಬಿಗ್ ಬಾಸ್ ಸಂಚಿಕೆಯ ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ. ನಾನಾಗಲೇ ಹೇಳಿದೆ, ರಾಜಕಾರಣಿಗಳೆಲ್ಲರೂ ಕೂಡ, ಮಂಡ್ಯದ ರಾಜಕಾರಣಿಗಳೆಲ್ಲರೂ ಕೂಡ ಗಿಲ್ಲಿ ಪರ ಈಗ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಫ್ಯಾನ್ಸನ್ನು ಕಂಡು ಬಿಗ್ ಬಾಸ್ ಸ್ಪರ್ಧಿಗಳು, ಉಳಿದ ಸ್ಪರ್ಧಿಗಳು ಗಿಲ್ಲಿ ಫ್ಯಾನ್ಸ್ಗಳನ್ನು ಕಂಡು, ಆ ಫ್ಯಾನ್ ಕ್ರೇಜನ್ನು ಕಂಡು ಬೇರೆ ಸ್ಪರ್ಧಿಗಳೆಲ್ಲೋ ಒಂದು ಕಡೆ ತಂಡ ಹೊಡೆದು ಬಿಟ್ರ, ಗಾಬರಿ ಆಗಿಬಿಟ್ರ, ಏನಿದು ಗಿಲ್ಲಿಗೆ ಈ ರೀತಿಯಾದಂತಹ ಫ್ಯಾನ್ ಬೇಸ್ ಇದೆ. ಯಾಕೆ ಅಂತಂದರೆ ಒಳಗಡೆ ಇರ್ತಕ್ಕಂಥವ್ರಿಗೆ ಹೊರಗಡೆ ಏನು ನಡೀತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾ ಇದೆ, ಯಾರಿಗೆ ಅತಿ ಹೆಚ್ಚು ಅಭಿಮಾನಿಗಳಿದ್ದಾರೆ, ಯಾರನ್ನ ಜನ ಇಷ್ಟಪಡ್ತಾ ಇದ್ದಾರೆ, ಯಾರನ್ನ ಸ್ವೀಕರಿಸ್ತಾ ಇದ್ದಾರೆ ಅನ್ನುವಂತಹ ಲೆಕ್ಕಾಚಾರ ಇರಲಿಕ್ಕಿಲ್ಲ ಪ್ರಾಬಬಲಿ. ಆದರೆ ಈಗ ಫ್ಯಾನ್ಸ್ ಮೀಟಲ್ಲಿ ಆ ಗಿಲ್ಲಿಯ ಕ್ರೇಜನ್ನು ನೋಡಿದಾಗ ಕೆಲವೊಂದು ಕಡೆ ಬೇರೆ ಸ್ಪರ್ಧಿಗಳಿಗೆ ಗಾಬರಿ ಆಗಿಬಿಡ್ತಾ ಅನ್ನುವಂಥದ್ದು ಈಗ ಇಲ್ಲಿ ಕಾಣಿಸ್ತಾ ಇದೆ. ಆದ್ದರಿಂದ ಗಿಲ್ಲಿಯ ಕ್ರೇಜ್ ಅದು ಎಷ್ಟರ ಮಟ್ಟಿಗೆ ಹೋಗುತ್ತೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕು. ಇನ್ನು ಗದಗ ಜಿಲ್ಲೆಯ